ನಮಸ್ಕಾರ, P V news PEOPLE'S VOICE ಚಾನೆಲ್ಗೆ ಸ್ವಾಗತ. ಚಿಕ್ಕಬಳ್ಳಾಪುರದ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿಯನ್ನು ನೆರವೇರಿಸಿದ ಜಿಲ್ಲಾ ಸಂಚಾಲಕರಾದ G.C. ವೆಂಕಟರಮಣಪ್ಪನವರು, ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಪ್ರದೀಪ್ ಈಶ್ವರ್ ಅವರು ಛಲವಾದಿಗಳ ಬಗ್ಗೆ ರೋಲ್ ಕಾಲ್ ಗಿರಾಕಿಗಳು ಎಂಬ ಹೇಳಿಕೆ ನೀಡಿದ್ದು, ಯಾರು ದುಡ್ಡು ಕೇಳಿದರು ಎಂಬುವರ ಹೆಸರನ್ನು ಬಹಿರಂಗಪಡಿಸಲು ಮನವಿ ಮಾಡುತ್ತೇವೆ ಎಂದರು. ದಿನಾಂಕ ಹನ್ನೊಂದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆದ ವೀರವನಿತೆ ಒನಕೆ ಓಬವ್ವ ಜಯಂತಿ ಸರ್ಕಾರಿ ಕಾರ್ಯಕ್ರಮ ಆಗಿದ್ದು, ಆಹ್ವಾನ ಪತ್ರಿಕೆಯಲ್ಲಿ ಜಿಲ್ಲೆಯ ಎಲ್ಲ ಶಾಸಕರು, ಸಚಿವರು, ಸಂಸದರು, ವಿಧಾನ ಪರಿಷತ್ ಸದಸ್ಯರು, ಸರ್ಕಾರದ ಭಾಗವಾಗಿರುವ ಎಲ್ಲ ಜನಪ್ರತಿನಿಧಿಗಳ ಹೆಸರುಗಳು ಇತ್ತು. ಆದರೆ ಸದರಿ ಓಬವ್ವನವರ ಜಯಂತಿ ಮೂರು ವರ್ಷಗಳಿಂದ ಸರ್ಕಾರದ ವತಿಯಿಂದ ಮಾಡುತ್ತಿದ್ದು, ಮೂರು ವರ್ಷಗಳಿಂದಲೂ ಯಾವುದೇ ಜನಪ್ರತಿನಿಧಿಗಳು ಈ ಕಾರ್ಯಕ್ರಮಕ್ಕೆ ಬಂದಿರುವುದಿಲ್ಲ. ಈ ವರ್ಷದ ಜಯಂತಿ ಕಾರ್ಯಕ್ರಮದಲ್ಲಿ ನಗರಸಭೆಯ ಅಧ್ಯಕ್ಷರು, ಉಪಾಧ್ಯಕ್ಷರು ಬಿಟ್ಟರೆ ಉಳಿದ ಆಹ್ವಾನ ಪತ್ರಿಕೆಯಲ್ಲಿದ್ದ ಯಾವುದೇ ಜನಪ್ರತಿನಿಧಿಗಳು ಬಾರದೇ ಇದ್ದ ಕಾರಣಕ್ಕೆ ನಮಗೆ ಸ್ವಲ್ಪ ನೋವಾಗಿ, ಜನಪ್ರತಿನಿಧಿಗಳು ಬಂದಿದ್ದರೆ ಚೆನ್ನಾಗಿತ್ತು, ಬಾರದೇ ಇರುವುದಕ್ಕೆ ಬೇಸರವಿದೆ ಎಂಬ ನಮ್ಮ ನೋವನ್ನು ವ್ಯಕ್ತಪಡಿಸಿದ್ದೇವೆ. ಯಾವುದೇ ಜನಪ್ರತಿನಿಧಿಗಳನ್ನು ಆರೋಪ ಮಾಡಿರುವುದಿಲ್ಲ. ನಾವು ಮತಗಳನ್ನು ನೀಡಿದ್ದೇವೆ. ಕನಿಷ್ಠ ನಮ್ಮ ಭಾವನೆಗಳನ್ನು ವ್ಯಕ್ತಪಡಿಸುವ ಸ್ವಾತಂತ್ರ್ಯ ನಮಗಿಲ್ಲವೇ? ಹೌದು, ನಿಜ. ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಶಾಸಕರಿಗೆ ನಾವು ಬಹಿರಂಗವಾಗಿ ತನು ಮನ ಧನ ಎಲ್ಲವೂ ಹಾಕಿ ಮನೆ ಮನೆ ತಿರುಗಾಡಿ ಮತಗಳನ್ನು ಹಾಕಿಸಿದ್ದೇವೆ. ನಮ್ಮ ಶಾಸಕರು ಆದರೂ ಕಾರ್ಯಕ್ರಮದಲ್ಲಿ ಇದ್ದಿದ್ದರೆ ನಮಗೆ ಇನ್ನಷ್ಟು ಆನಂದ ಆಗುತ್ತಿತ್ತು ಎಂಬ ಎಂಬ ನಮ್ಮ ಆಂತರಿಕ ಅಳಲು ತೋಡಿಕೊಂಡಿದ್ದೇವೆ. ಅದಕ್ಕೆ ನಿಮ್ಮ ಉತ್ತರವೇನು? ಸ್ಥಳೀಯ ಶಾಸಕರಾಗಿ ನಮ್ಮ ನೋವಿಗೆ ಸ್ಪಂದಿಸಬೇಕು. ನಾನು ಇಲ್ಲ ಅಂದ ಕಾರಣಕ್ಕೆ ನಮಗೆ ಮತ್ತೆ ನಾನು ಇಲ್ಲ ಅಂದ ಕಾರಣಕ್ಕೆ ನಮಗೆ ಮತ ಕೊಟ್ಟಿರುವ ಜನ ನೋವು ಪಟ್ಟಿದ್ದಾರೆ. ನನ್ನ ಮೇಲೆ ಇವರಿಗೆ ಇರುವ ಅಭಿಮಾನಕ್ಕೆ ಬೆಲೆ ಕಟ್ಟಲಾಗದು ಎಂಬ ಮನೋಭಾವನೆ ನಿಮ್ಮಲ್ಲಿ ಬರಬೇಕಾಗಿತ್ತು. ಆದರೆ ತಾವು ರೋಲ್ ಕಾಲ್ ಗಿರಾಕಿಗಳು, ದುಡ್ಡು ಕೊಡದೇ ಇದ್ದ ಕಾರಣಕ್ಕೆ ಮಾತನಾಡುತ್ತಾರೆ, ಅವರೊಬ್ಬರೇ ದಲಿತರಲ್ಲ ಎಂಬ ಹೇಳಿಕೆ ನಮ್ಮ ಮನಸ್ಸಿಗೆ ತುಂಬಾ ಘಾಸಿಯಾಗಿದೆ. ನಿಮಗೆ ಈ ಪತ್ರಿಕಾಗೋಷ್ಠಿ ಮೂಲಕ ಮನವಿ ಮಾಡುತ್ತೇವೆ. ಒನಕೆ ಓಬವ್ವ ಜಯಂತ್ಯೋತ್ಸವ ಸಮಿತಿಯಲ್ಲಿ ಜಿಲ್ಲೆಯಲ್ಲಿ ಇಪ್ಪತ್ತು ಜನರು ಇದ್ದು, ಅವರಾಗಲಿ ಅಥವಾ ಜಿಲ್ಲೆಯ ಯಾರೇ ಆಗಲಿ ನಿಮ್ಮ ಬಳಿ ಬಂದು ಕೇವಲ ಒಂದು ರೂಪಾಯಿ ಕೇಳಿದ್ದರು, ಯಾರೇ ಬಂದಿದ್ದರು ಅದಕ್ಕೆ ನೇರ ಹೊಣೆ ನಾವೇ. ಅವರ ಹೆಸರು ಬಹಿರಂಗಪಡಿಸಿದರೆ ನಾವು ನಿಮಗೆ ಸಾರ್ವಜನಿಕವಾಗಿ ಕ್ಷಮೆ ಕೇ ಸಾರ್ವಜನಿಕವಾಗಿ ಕ್ಷಮೆ ಕೋರುತ್ತೇವೆ ಎಂದು ಹೇಳಿದರು.
ಈ ಸಂದರ್ಭದಲ್ಲಿ ಬಾಗೇಪಲ್ಲಿಯ ಜಿಲ್ಲಾ ಸಂಚಾಲಕರಾದ ರಮೇಶ್ ಕೆವಿ, ಶಿಡ್ಲಘಟ್ಟದ ಸಂಯೋಜಕರಾದ ತ್ಯಾಗರಾಜು ಛಲವಾದಿ, ಗೌರಿಬಿದನೂರಿನ ಜಿಲ್ಲಾ ಉಪಾಧ್ಯಕ್ಷರಾದ ನಾರಾಯಣಪ್ಪ, ಪಾಳ್ಯಕೆರೆ ಚೇಳೂರಿನ ಜಿಲ್ಲಾ ಉಪಾಧ್ಯಕ್ಷರಾದ ವೆಂಕಟೇಶಪ್ಪ, ಗುಡಿಬಂಡೆಯ ಜಿಲ್ಲಾ ಕಾರ್ಯದರ್ಶಿಗಳಾದ ಈಶ್ವರಪ್ಪ, ಮಂಚೇನಹಳ್ಳಿ ತಾಲೂಕು ಅಧ್ಯಕ್ಷರಾದ ಗೌರೀಶ, ಹಿರಿಯ ಮುಖಂಡರಾದ ಪೂಜನಹಳ್ಳಿಯ ಕೃಷ್ಣಪ್ಪ ಮತ್ತಿತರರು ಉಪಸ್ಥಿತರಿದ್ದರು.
ಏನು ಮೊನ್ನೆ ನಡೆದಂತಹ ಒನಕೆ ಓಬವ್ವನವರ ಜಯಂತಿ ವಿಚಾರದಲ್ಲಿ ಸರ್ಕಾರದ ವತಿಯಿಂದ ಮಾಡಿದಂತಹ ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ಅರ್ಥಪೂರ್ಣವಾಗಿ ಮೂಡಿಬಂತು. ಆ ಕಾರ್ಯಕ್ರಮದಲ್ಲಿ ಇದು ಮೂರನೇ ವರ್ಷದ ಕಾರ್ಯಕ್ರಮ ಆಗಿದ್ದು, ಮೂರು ವರ್ಷಗಳಿಂದಲೂ ಸಹ ಜಿಲ್ಲೆಯಲ್ಲಿರ್ತಕ್ಕಂಥ ಯಾವುದೇ ಜನಪ್ರತಿನಿಧಿಗಳು ನಮ್ಮ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವುದಿಲ್ಲ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಡೆದಂತಹ ಜಯಂತಿಯಲ್ಲಿ ಅಂಬೇಡ್ಕರ್ ಭವನದಲ್ಲಿ ನಡೆಯಿತು. ಆ ದಿನವೂ ಸಹ ಆಗಿನ ಶಾಸಕರಾಗಿರ್ತಕ್ಕಂಥ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ ಕೆ ಸುಧಾಕರ್ ಅವರು ಬಂದಿಲ್ಲ ಮತ್ತು ಜಿಲ್ಲೆಯ ಯಾವ ಪ್ರತಿನಿಧಿಗಳು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲೂ ಬಂದಿಲ್ಲ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಒಕ್ಕಲಿಗರ ಕಲ್ಯಾಣ ಮಂಟಪದಲ್ಲಿ ಮಾಡಿದಂತಹ ಜಯಂತಿಗೂ ಸಹ ಜಿಲ್ಲೆಯ ಯಾವುದೇ ಪ್ರತಿನಿಧಿಗಳು ಬರಲಿಲ್ಲ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆದಂತಹ ಮೊನ್ನೆ ನಡೆದಂತಹ ಜಯಂತಿಯಲ್ಲಿ ಜಿಲ್ಲೆಯಲ್ಲಿರ್ತಕ್ಕಂಥ ಇದು ಪ್ರೋಟೋಕಾಲ್ ಪ್ರಕಾರ ನೋಡಿ, ಇದರಲ್ಲಿ ಸರ್ಕಾರದವರು ಮುದ್ರಣ ಮಾಡಿರ್ತಕ್ಕಂಥ ಆಹ್ವಾನ ಪತ್ರಿಕೆ. ಇದರಲ್ಲಿ ಉದ್ಘಾಟನೆ ಎಂ ಸಿ ಸುಧಾಕರ್ ಅವರಿದ್ದಾರೆ, ಶಿವರಾಜ್ ಎನ್ ತಂಗಡಗಿ ಅವರು ಮಿನಿಸ್ಟರ್ ಇದ್ದಾರೆ, ಪ್ರದೀಪ್ ಈಶ್ವರ್ ಅವರ ಅಧ್ಯಕ್ಷತೆ ವಹಿಸಿದ್ದಾರೆ, ಡಾಕ್ಟರ್ ಕೆ ಸುಧಾಕರ್ ಅವರಾಗಿರ್ಬೋದು, ಮಲ್ಲೇಶ್ ಬಾಬು ಅವರಾಗಿರ್ಬೋದು, ಎನ್ ಎಸ್ ಎನ್ ಸುಬ್ಬಾರೆಡ್ಡಿ ಅವರಾಗಿರ್ಬೋದು, ಜಿ ಎನ್ ರವಿಕುಮಾರ್ ಅವರಾಗಿರ್ಬೋದು, ಕೆ ಎಚ್ ಪುಟ್ಟಸ್ವಾಮೇಗೌಡ ಅವರಾಗಿರ್ಬೋದು, ಚಿದಾನಂದ ಗೌಡ ಆಗಿರ್ಬೋದು, Anil Kumar, T G Srinivas, K N Keshavareddy, Gollahalli Shivaprasad, A Gajendra, Manjula. ಇವು ಇದು ಆಹ್ವಾನ ಪತ್ರಿಕೆ ಗೌರ್ಮೆಂಟ್ ಅವರು ಮಾಡಿರ್ತಕ್ಕಂಥದ್ದು. ಈ ಪತ್ರಿಕೆಯಲ್ಲಿರ್ತಕ್ಕಂಥ ಯಾವುದೇ ಜನಪ್ರತಿನಿಧಿಗಳು, ಗಜೇಂದ್ರ ಅವರು ನಗರಸಭಾ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಬಿಟ್ಟರೆ ಯಾರೂ ಬರಲಿಲ್ಲ. ಬಹಳ ಅರ್ಥಪೂರ್ಣವಾದಂಥ ಕಾರ್ಯಕ್ರಮದಲ್ಲಿ ನಾವು ಇದು ಮೂರನೇ ವರ್ಷ ಮಾಡ್ತಾ ಇದ್ದೀವಿ. ಅಕಸ್ಮಾತ್ ಈ ಸಲ ತಪ್ಪೋಗಿದ್ರೆ ನಮ್ಗೆ ಬೇಸರ ಆಗ್ತಾ ಇರ್ಲಿಲ್ಲ. ಮೂರು ವರ್ಷಗಳಿಂದಲೂ ಸಹ ಯಾರೂ ಬರದೇ ಇರತಕ್ಕಂಥ ಕಾರಣಕ್ಕಾಗಿ ಶಿಡ್ಲಘಟ್ಟದಲ್ಲೂ ಸಹ ಅಲ್ಲಿನ ಶಾಸಕರು ಬಂದಿಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿನ ಪತ್ರಿಕಾ ಮಾಧ್ಯಮದಲ್ಲಿ ಬಂದಿದೆ, ಶಾಸಕರು ಗೈರಾಗಿದ್ದಾರೆ ಅಂತ. ಆದರೆ ಅವರು ಯಾವುದೇ ರೀತಿ ರಿಯಾಕ್ಟ್ ಆಗಲಿಲ್ಲ. ಇಲ್ಲಿ ನಾವು ತನು ಮನ ಧನ ಎಲ್ಲ ಹಾಕಿ ಇಲ್ಲಿನ ಸ್ಥಳೀಯ ಶಾಸಕರಾದಂಥ ಪ್ರದೀಪ್ ಈಶ್ವರ್ ಅವರಿಗೆ ನಾವೆಲ್ಲರೂ ದುಡಿದಿದ್ದೀವಿ. ಆ ಒಂದು ಸಲಿಗೆಯಿಂದ ನಮ್ಮ ಶಾಸಕರು ನಮ್ಮ ಜೊತೆ ಇದ್ರೆ ನಮಗೆ ಹೆಮ್ಮೆ ಅಂತ ಹೇಳ್ಬಿಟ್ಟು ನಾವು ಅವರು ಬಾರದೇ ಇದ್ದಿದ್ದಕ್ಕೆ ನಮಗೆ ನೋವಾಗಿ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದೇವೆ. ಅಂದ್ರೆ ಎಲ್ಲರೂ ನೋಡ್ಬೋದು, ನಾನು ಯಾವುದೇ ರೀತಿ ಅವರು ಬರಲಿಲ್ಲ ಅಂತ ಹೇಳ್ಬಿಟ್ಟು ಆರೋಪ ಮಾಡಲಿಲ್ಲ. ಜಿಲ್ಲೆಯಲ್ಲಿರ್ತಕ್ಕಂಥ ಯಾವುದೇ ಜನಪ್ರತಿನಿಧಿಗಳು ಆಹ್ವಾನ ಪತ್ರಿಕೆಯಲ್ಲಿರ್ತಕ್ಕಂಥ ಅವರು ಬಂದಿಲ್ಲ ಅನ್ನೋ ನೋವನ್ನ ನಾವು ವ್ಯಕ್ತಪಡಿಸಿದ್ದೇವೆ. ಮೂರು ವರ್ಷಗಳಿಂದಲೂ ಬಂದಿಲ್ಲ. ನಾವು ಈ ಸಮಾಜದಲ್ಲಿ ಮನುಷ್ಯರೇ, ನಮ್ಮನ್ನು ಯಾಕೆ ಬೇರೆ ರೀತಿ ನೋಡ್ತೀರಾ ಅನ್ನೋ ಭಾವನೆಯಿಂದ ನಾವು ನಮ್ಮ ಭಾವನೆಯನ್ನು ವ್ಯಕ್ತಪಡಿಸಿದ್ದೇವೆ. ಆರ್ಟಿಕಲ್ ಸಂವಿಧಾನದ ಆರ್ಟಿಕಲ್ ಹತ್ತೊಂಬತ್ತು ಬಾರಿ ಎ ಪ್ರಕಾರ ಪ್ರತಿಯೊಬ್ಬರಿಗೂ ಮಾತನಾಡುವ ಹಕ್ಕಿದೆ. ಹಾಗಂತ ಹೇಳ್ಬಿಟ್ಟು ನಾವು ಯಾವುದೇ ರೀತಿ ಆರೋಪಗಳು ಪ್ರತ್ಯಾರೋಪಗಳು ಮಾಡಲಿಲ್ಲ. ಶಾಸಕರಂದ್ರೆ ನಮಗೂ ಅಭಿಮಾನ ಇದೆ, ಯಾಕಂದ್ರೆ ನಾವು ಗೆಲ್ಸಿದ್ದೀವಿ. ಸುಮಾರು ದಿನಗಳ ಕಾಲ ಅವರ ಜೊತೆ ಇದ್ಕೊಂಡು ಮನೆ ಮನೆಗೂ ತಿರುಗಿ ಮತಗಳನ್ನು ಭಿಕ್ಷೆ ಬೇಡಿದ್ದೇವೆ ನಾವು. ಬೇರೆಯವರು ಬರದೇ ಇದ್ದದಕ್ಕೆ ನಮಗೆ ನೋವಿಲ್ಲ. ಸ್ಥಳೀಯ ಶಾಸಕರಾಗಿರ್ತಕ್ಕಂಥವರು ಅಹಿಂದ ಕಾರ್ಯಕ್ರಮಕ್ಕೆ ಬಂದಾಗ ಇದೇ ಅಂಬೇಡ್ಕರ್ ಭವನದಲ್ಲಿ ನಾವೆಲ್ಲರೂ ಸಹ ಸುಮಾರು ಇಪ್ಪತ್ತು ಜನ ಹೋಗಿ ನಾವು ಕೇಳಿದ್ವಿ, ಸರ್ ಲಾಸ್ಟ್ ಟೈಮು ಬಂದಿಲ್ಲ, ನೀವು ಗೆದ್ದು ಎರಡನೇ ವರ್ಷ ಇದು, ಈ ಸಲ ಬರಲೇಬೇಕು ಅಂದಾಗ ನನಗೆ ಹೇಳಿದಂಥ ಮಾತು, ಹಣ ಚುನಾವಣೆ ಇದೆ, ಯಾವ ಚನ್ನಪಟ್ಟಣ ಚುನಾವಣೆ ಇದೆ, ಬರಕ್ಕಾಗಲ್ಲ ಅಂದಾಗ, ಇಲ್ಲ ನಾವು ಹಂಡ್ರೆಡ್ ಪರ್ಸೆಂಟು ನಿಮಗೆ ಓಟ್ ಹಾಕಿರ್ತಕ್ಕಂಥ ಜನ, ನಾವು ಎರಡನೇ ಸಲ ನೀವು ಗೆದ್ದಾಗ ಎರಡನೇ ಸಲ ಮಾಡ್ತಾ ಇದ್ದೀವಿ, ದಯವಿಟ್ಟು ಸರ್ಕಾರಿ ಕಾರ್ಯಕ್ರಮ ನೀವು ನಮಗೆ ಇನ್ವೈಟ್ ಮಾಡಬೇಕು, ಹಾಗಂತ ನಾವೇ ಬಂದು ನಿಮ್ಮನ್ನು ಇನ್ವೈಟ್ ಮಾಡ್ತಾ ಇದ್ದೀವಿ, ದಯವಿಟ್ಟು ನೀವು ಬರಬೇಕು ಅಂದಾಗ ನಮ್ಗೆ ಪ್ರಾಮಿಸ್ ಮಾಡ್ದ ಗನ್ ಶಾಟ್ ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರ್ತೀನಿ ಅಂತ. ಬರಲಿಲ್ಲ. ಅದಕ್ಕೆ ಬಾಧೆಯಾಗಿ ನಮ್ಗೆ ನೋವಾಗಿ ನಮ್ಮ ನೋವನ್ನು ವ್ಯಕ್ತಪಡಿಸಿದ್ದೇವೆ ಹೊರತು ಯಾವುದೇ ರೀತಿ ಆರೋಪ ನಾನು ಮಾಡಿಲ್ಲ. ಆದರೆ ಅದಕ್ಕೆ ಪ್ರತ್ಯುತ್ತರ ಕೊಡಬೇಕಾಗಿರ್ತಕ್ಕಂಥ ಶಾಸಕರು ಅವರ ಮನಸ್ಸಿನಲ್ಲಿ ನಮ್ಮ ಮೇಲೆ ಅಭಿಮಾನ ಇದ್ರೆ, ಪರಿಶಿಷ್ಟರ ಮೇಲೆ ಅಭಿಮಾನ ಇದ್ರೆ.